ಹಾಯ್ ಫ್ರೆಂಡ್ಸ್, ಏನು hi friends, welcome back to my channel. ಏನಪ್ಪ ಇವರು ವಿಡಿಯೋ ನೋಡಿದ ತಕ್ಷಣ ದುಡ್ಡು ಎಣಿಸ್ತಾ ಇದ್ದಾರೆ ಅಂತ ನೀವೆಲ್ಲರೂ ಅನ್ಕೋತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಅಂತ ತುಂಬ ದಿನದಿಂದ ಅಂತ ಏನಲ್ಲ, ಒಂದು ಈಗ ಒಂದು ಹದಿನೈದು ಇಪ್ಪತ್ತೈದು ದಿನದಿಂದ ನಾನು ಸೇವ್ ಮಾಡ್ಕೊಂಡಂತಹ ಅಮೌಂಟು ಎಷ್ಟಿದೆ ಅಂತ ನೋಡ್ತಾ ಇದ್ದೀನಿ. ಈಗ ನಾನು ತೋರಿಸ್ಕೊಳ್ಳುವಂತಹ ಕೆಲವೊಂದು ವೀಡಿಯೋಸ್ಗಳನ್ನ ನೀವು ಫಾಲೋ ಮಾಡ್ಕೊಬಂದರೆ ನೀವು ಸಹ ಇದಕ್ಕಿಂತ ಹೆಚ್ಚಿನ ಹಣವನ್ನು ನಿಮ್ಮ ಕೈಲಿ ನೋಡ್ಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ, ನಾನು ಆದಷ್ಟು ಮನಿ ಸೇವಿಂಗ್ ಟಿಪ್ಸ್ಗಳನ್ನೇ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನನಗೆ ಆದಷ್ಟು ಈ ಮನಿ ಸೇವಿಂಗ್ ಅಂತಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಈ ಮನಿ ಸೇವಿಂಗ್ ಅನ್ನೋದು ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈಗ ಕ ಪ್ರಾಬ್ಲಮ್ ಬಂತು ಅಂತಂದರೆ ಯಾರು ಹೆಲ್ಪ್ ಮಾಡೋಕ್ಕೆ ಬರ್ತಾರೆ? ಅದೇ ನಮ್ಮ ಹತ್ರ ಅಮೌಂಟ್ ಇದ್ದರೆ ಅದನ್ನೇ ನಾವು ಯೂಸ್ ಮಾಡ್ಕೋಬೋದಲ್ವ, ಯೂಸ್ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಫ್ರೆಂಡ್ಸ್, ನಾನು ಈ ಮನಿ ಸೇವಿಂಗ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ನಮ್ಮ ವೀಡಿಯೋದಲ್ಲಿ ಆಲ್ರೆಡಿ ಎಷ್ಟೊಂದು ಸಲ ನಿಮಗೆ ನಾನು ಎಷ್ಟೊಂದು ಮನಿ ಸೇವಿಂಗ್ ಟಿಪ್ಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಇದು ಒಂದು ತುಂಬ ತುಂಬಾ ಯೂಸ್ಫುಲ್ ಆಗುವಂತಹ ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಬರೀ ಹೌಸ್ ವೈಫ್ಗೆ ಅಂತ ಅಲ್ಲ, ಹೌಸ್ ವೈಫಿಂದ ಹಿಡಿದು ದುಡಿ ಅಂದರೆ ಒಳಗಡೆ ಹೋಗಿ ದುಡಿಯುವಂತಹ ಹೆಣ್ಮಕ್ಳು ಆಗಿರ್ಬೋದು, ಇಲ್ಲ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ದೊಡ್ಡ ಮತ್ ಅಂದರೆ ಕಾಲೇಜ್ಗೆ ಹೋಗೋ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಇಲ್ಲ ಚಿಕ್ಕ ಮಕ್ಕಳಾಗಿರ್ಬೋದು, ಯಾರು ಬೇಕಾದರೂ ಈ ಮನಿ ಸೇವಿಂಗ್ ಟಿಪ್ಸ್ನ ತುಂಬ ಈಸಿಯಾಗಿ ಮಾಡ್ಕೋಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾನು ತೋರಿಸ್ಕೊಡುವಂತಹ ಕೆಲವೊಂದು ಅಂದರೆ ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಒಂದು ಮನಿ ಸೇವಿಂಗ್ ಟಿಪ್ಸು ಪ್ರತಿಯೊಬ್ಬರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈಗ ವಾರಕ್ಕೆ ಒಂದು ಇನ್ನೂರು ರೂಪಾಯಿ ಇಲ್ಲ ಮುನ್ನೂರು ರೂಪಾಯಿ ಇಲ್ಲ ಒಂದು ಐನೂರು ರೂಪಾಯಿನ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಅದನ್ನ ನೀವು ಸೇವ್ ಮಾಡಿಕೊಂಡು ತಿಂಗಳಿಗೆ ಇಷ್ಟು ಅಮೌಂಟು ಅಂತ ಗಳಿಸ್ಕೊಂಡು, ಅದೇ ವರ್ಷಕ್ಕೆ ಇಷ್ಟು ಅಮೌಂಟನ್ನ ನೀವು ಗಳಿಸ್ಕೊಂಡು ಅದನ್ನೊಂದು ದೊಡ್ಡ ಅಮೌಂಟನ್ನ ನೀವು ಕೈಯಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈಗ ಆಲ್ರೆಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಾನೀಗ ಹದಿನೈದು ದಿನದಿಂದ ಹದಿನೈದು ದಿನದಿಂದ ಕೂಡಿಟ್ಟಿದ್ದಂತಹ ಒಂದು ಸೇವಿಂಗ್ ಅಮೌಂಟ್ ಇದು ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಸಹ ಇದೇ ರೀತಿ ಅಮೌಂಟನ್ನ ಸೇವ್ ಮಾಡಿಕೊಂಡು ನೀವು ಕೈ ತುಂಬ ಹಣನ ನೋಡಿ ಅದನ್ನು ನೀವು ಚಿನ್ನದ ಮೇಲೇ ಇನ್ವೆಸ್ಟ್ ಮಾಡಿ ಅಂತ ನಾನು ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ, ನಮ್ಮ ಚಾನಲ್ಗೆ ಒಂದು ಎಂಕರೇಜ್ ಕೊಡಿ. ಇನ್ನು ಯಾರು ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀನಿ ಅಂತ ನೀವು ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಈಗ ಯಾವ ರೀತಿ ನಾವು ವಾರಕ್ಕೆ ಒಂದು ಇನ್ನೂರು ಮುನ್ನೂರು ಐನೂರು ರೂಪಾಯಿನ ನಾವು ಸೇವ್ ಮಾಡಿಕೊಂಡು ತಿಂಗ್ ಅಂದರೆ ತಿಂಗಳಿಗೆ ವರ್ಷಕ್ಕೆ ಈ ಥರ ಕೈ ತುಂಬ ಅಮೌಂಟ್ನ ಯಾವ ರೀತಿ ನೋಡೋದು ಅನ್ನೋದನ್ನ ಈಗ ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ನಾವು ಜಾಸ್ತಿ ಲೇಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್.
ಹಾಂ ನೋಡಿ ಫ್ರೆಂಡ್ಸ್, ನಾನು ನಿಮಗೆ ಬರೀ ಇನ್ನೂರು ಮುನ್ನೂರು ಒಂದು ಐನೂರು ರೂಪಾಯಿಗಳನ್ನ ನಾವು ಕೈಯಲ್ಲೇ ಇಟ್ಕೊಂಡು ಯಾವ ರೀತಿ ಒಂದು ದೊಡ್ಡದಾದಂಥ ಅಮೌಂಟು ಅಂದರೆ ಒಂದು ಇಪ್ಪತ್ತೈದು ಸಾವಿರ ಅಮೌಂಟ್ ತನಕ ನಾವು ಸೇವ್ ಮಾಡ್ಕೋಬೋದು ಅನ್ನೋದನ್ನ ಒಂದು ಈ ಟ್ರಿಕ್ ಟ್ರಿಕ್ ಮೂಲಕ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದು ಮನಿ ಸೇವಿಂಗ್ ಟಿಪ್ಸ್ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ವಾರಕ್ಕೆ ನಾವು ಇನ್ನೂರು ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿನ ನಾವು ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ ವಾರಕ್ಕೆ ಇನ್ನೂರು ರೂಪಾಯಿ ಅಂತ ನಾವು ಸೇವ್ ಮಾಡ್ಕೊಬಂದರೆ ತಿಂಗಳಿಗೆ ಎಷ್ಟಾಗುತ್ತೆ? ಎಂಟುನೂರು ರೂಪಾಯಿ ಆಗುತ್ತೆ. ಈ ಎಂಟುನೂರು ರೂಪಾಯಿನೇ ನಾವು ಅದೇ ರೀತಿ ಸೇವ್ ಮಾಡ್ಕೊಂಡು ಬಂದರೆ ವರ್ಷಕ್ಕೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತಲ್ವಾ? ನೋಡಿ, ಈ ವರ್ಷಕ್ಕೆ ಆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆದರೆ ನಾವು ನೋಡಿ ನಮಗೆ ಈಗ ವರ್ಷ ವರ್ಷಕ್ಕೆ ಆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆದರೆ ನಮಗೆ ಇದಕ್ಕೆ ಒಂದು ಒಂದು ಎಷ್ಟು ಅಂತ ಹೇಳಿದ್ರೆ ಈಗ ಒಂದು ಚಿನ್ನನೇ ತಗೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈಗ ಚಿನ್ನದ ರೇಟು ಸ್ ಅಂದರೆ ನನಗೂ ಸರಿಯಾಗಿ ಗೊತ್ತಿಲ್ಲ, ಆದರೆ ನನಗೊಂದು ಅಂದಾಜು ಪ್ರಕಾರವಾಗಿ ಆರು ಸಾವಿರದ ಏಳ್ನೂರು ರೂಪಾಯಿ ಇರ್ಬೋ ಇರಬಹುದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಒಂದು ಆರು ಸಾವಿರದ ಏಳ್ನೂರು ರೂಪಾಯಿ ಅಂತಂದರೆ ಒಂದು ಗ್ರಾಮ್ ಚಿನ್ನನೇ ತಗೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಆದರೆ ಈ ಒಂದು ಅಂದರೆ ವಾರಕ್ಕೆ ಇನ್ನೂರು ರೂಪಾಯಿನ ನಾವು ಯಾವ ರೀತಿ ಸೇವ್ ಮಾಡೋದು ಅಂತ ಯಾ ಯಾವ ರೀತಿ ಸೇವ್ ಮಾಡೋದು ಅನ್ನೋದನ್ನ ನಾನು ಈಗ ಹೇಳ್ಕೊಡ್ತೀನಿ. ನೋಡಿ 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 ವಾರಕ್ಕೆ ವಾರಕ್ಕೆ ಇನ್ನೂರು ರೂಪಾಯಿ ಅಂತ ಬಂದರೂ ನಾವು ಈಗ ಒಂದೇ ಸಲ ವಾರಕ್ಕೆ ಇನ್ನೂರು ರೂಪಾಯಿನ ನಾವು ಸೇವ್ ಮಾಡೋಕ್ಕೆ ಆಗಲ್ಲ. ಹಾಗಾಗಿ ನಾವು ಡೈಲಿ ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಒಂದು ನಾಲ್ಕು ದಿನ ನಾವು ಎತ್ತಿಡೋದ್ರಿಂದ ನೋಡಿ, ಮೊದಲನೇ ದಿನ ಐವತ್ತು, ಎರಡನೇ ದಿನ ಐವತ್ತು, ಮೂರನೇ ದಿನವೂ ಐವತ್ತು, ನಾಲ್ಕನೇ ದಿನವೂ ಐವತ್ತು ರೂಪಾಯಿ, ಹೀಗೆ ಪ್ರತಿದಿನ ನಾಲ್ಕು ದಿನ ಪ್ರತಿದಿನ ನಾಲ್ಕು ದಿನ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ವಾರಕ್ಕೆ ಇನ್ನೂರು ರೂಪಾಯಿನೇ ನಮಗೆ ಅಮೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದೇ ರೀತಿ ಸೇವ್ ಮಾಡ್ಕೊಂಡು ಬಂದಾಗ ನಮಗೆ ತಿಂಗಳಿಗೆ ಎಷ್ಟಾಯಿತು? ಎಂಟುನೂರು ರೂಪಾಯಿ ಆಗುತ್ತೆ. ಆ ಎಂಟುನೂರು ರೂಪಾಯಿನ ವರ್ಷಕ್ಕೆ ನಾವು ಸೇವ್ ಮಾಡೋದ್ರಿಂದ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ಈ ಒಂಬತ್ತು ಸಾವಿರದ ಆರುನೂರು ರೂಪಾಯಿಲಿ ಒಂದು ಗ್ರಾಮ್ ಚಿನ್ನನೇ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಆದಷ್ಟು ಏನಂತ ಹೇಳಿದ್ರೆ, ಇದು ಈಗ ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಮನಿ ಸೇವಿಂಗ್ ಟಿಪ್ಸು ಅಂದರೆ ಡೈಲಿ ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅಂದರೆ ಈಗ ಸಿಟಿ ಸೈಡೆಲ್ಲ ರೋಡ್ ಸೈಡಲ್ಲೆಲ್ಲ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬೋದು, ಇಲ್ಲ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ ಇರ್ತಾರೆ ನೋಡಿ, ಹಣ್ಣುಗಳು ವ್ಯಾಪಾರ ಮಾಡ್ತಾ ಇರೋರಾಗಿರ್ಬೋದು, ಇಲ್ಲ ಸೈಡ್ ಬಿಸ್ನೆಸ್ ಅಂತ ಮಾಡ್ತಾ ಇರ್ತಾರೆ ನೋಡಿ, ಅಂಥವ್ರಿಗೆ ಇದು ತುಂಬಾ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನೆಕ್ಸ್ಟು ನೆಕ್ಸ್ಟು ಹಾಂ ಫ್ರೆಂಡ್ಸ್ ನೋಡಿ, ನೆಕ್ಸ್ಟು ವಾರಕ್ಕೆ ಮುನ್ನೂರು ರೂಪಾಯಿ ಅಂದರೆ ಈಗ ನಾವು ಇನ್ನೂರು ರೂಪಾಯಿ ಒಂದು ಮೆಥಡನ್ನ ನಾವು ನೋಡ್ಕೊಂಡ್ವಿ. ನೆಕ್ಸ್ಟ್ ವಾರಕ್ಕೆ ಮುನ್ನೂರು ರೂಪಾಯಿ ಇರುವಂತಹ ಒಂದು ಮೆಥಡನ್ನ ಯಾವ ರೀತಿ ನಾವು ಸೇವಿಂಗ್ ಮಾಡೋದು ಅಂದರೆ ನೋಡಿ, ವಾರಕ್ಕೆ ಮುನ್ನೂರು ರೂಪಾಯಿನ ನಾವು ಎತ್ತಿಟ್ಕೊಳ್ಳೋದ್ರಿಂದ ಅಂದರೆ ತಿಂಗಳಿಗೆ ಎಷ್ಟಾಯಿತು? ವಾರಕ್ಕೆ ಮುನ್ನೂರು ಅಂತ ನಾವು ಸೇವ್ ಮಾಡಿದ್ರೂ ತಿಂಗಳಿಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಅದೇ ಸಾವಿರದ ಇನ್ನೂರು ರೂಪಾಯಿನ ವರ್ಷಕ್ಕೆ ನಾವು ಸೇವ್ ಮಾಡ್ಕೊಂಡು ಹೋದರೆ ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ನೋಡಿದ್ರ, ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೂ ಸಹ ನಮಗೆ ಇಲ್ಲಿ ಒಂದು ಎರಡು ಗ್ರಾಮ್ ಆದರೂ ಚಿನ್ನ ಬರಲ್ವ ಫ್ರೆಂಡ್ಸ್? ನೋಡಿ, ಎರಡು ಗ್ರಾಮ್ ಆದ್ರೂ ಇಲ್ಲಿ ಚಿನ್ನ ಬಂದೇ ಬರುತ್ತೆ. ಈ ಮುನ್ನೂರು ಅಂದರೆ ವಾರಕ್ಕೆ ಮುನ್ನೂರು ರೂಪಾಯಿನ ಯಾವ ರೀತಿ ನಾವು ಸೇವ್ ಮಾಡೋದು? ಈಗ ನಮಗೆ ವಾ ಈಗ ವಾರಕ್ಕೆ ಮುನ್ನೂರು ರೂಪಾಯಿ ಸೇವ್ ಮಾಡಬೇಕಾಗುತ್ತೆ, ನಮ್ಮ ಹತ್ರ ದುಡ್ಡಿರಲ್ಲ. ಆಗ ಏನು ಮಾಡೋ ಏನು ಮಾಡೋದ ಅಂತ ಹೇಳಿದ್ರೆ, ಏನಪ್ಪ ಈಗ ವಾರಕ್ಕೆ ಮುನ್ನೂರು ರೂಪಾಯಿ ಸೇವ್ ಮಾಡೋದು ಹೇಗೆ ಅಂತ ನಾವು ಅಂದ್ಕೊಂಡು ಹೋದ್ರೂ, ಈಗ ಯಾವ ರೀತಿ ಸೇವ್ ಮಾಡೋದು ಅಂತ ಅಂದರೆ ನೋಡಿ, ನಾನು ಆ ಒಂದು ಮೆಥಡು ಸಹ ನಾನಿಲ್ಲಿ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ವಾರಕ್ಕೆ ಮುನ್ನೂರು ರೂಪಾಯಿ ಅಂತ ಅಂದ್ರೂ ನೋಡಿ, ವಾರದಲ್ಲಿ ಅಂದರೆ ವಾರದಲ್ಲಿ ಆರು ದಿನ ನೋಡಿ, ಒಂದಿನ ಬಿಟ್ಟು ಆರು ದಿನ ಪ್ರತಿದಿನ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದರೆ ಮೊದಲನೇ ದಿನ ಐವತ್ತು ರೂಪಾಯಿ ಆಗಿರ್ಬೋದು, ಎರಡನೇ ದಿನವೂ ಐವತ್ತು ರೂಪಾಯಿ ಆಗಿರ್ಬೋದು, ಮೂರನೇ ದಿನವೂ ಐವತ್ತು ರೂಪಾಯಿ, ಹಾಗೆ ಅಂದರೆ ಆರು ದಿನ ನೀವು ಐವತ್ತು ರೂಪಾಯಿ ಐವತ್ತು ರೂಪಾಯಿ. ಈಗ ಒಂದೇ ಸಲ ಮುನ್ನೂರು ರೂಪಾಯಿನ ವಾರಕ್ಕೆ ಎತ್ತಿಡೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ಈಗ ಪ್ರತಿದಿನ ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ನಾವು ಎಷ್ಟು ಆರು ದಿನ ನಾವು ಅಮೌಂಟನ್ನ ನಾವು ಎತ್ತಿಟ್ಕೊಂಡು ಬರೋದ್ರಿಂದ, ಅಂದರೆ ಉಂಡಿಗೆ ಹಾಕೋ ಹಾಕ್ಕೊಂಡು ಬರೋದ್ರಿಂದ, ಸೇವ್ ಮಾಡ್ಕೊಂಡು ಬರೋದ್ರಿಂದ ನಾವು ನೋಡಿ ವರ್ಷಕ್ಕೆ ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಅಮೌಂಟನ್ನೇ ನಾವು ಇಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ನೋಡಿ, ಹದಿನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಏನು ಸಣ್ಣ ಅಮೌಂಟ್ ಅಂತೂ ಅಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ, ಅದಕ್ಕೂ ಸಹ ಎರಡು ಗ್ರಾಮ್ ಚಿನ್ನ ಬಂದೇ ಬರುತ್ತೆ. ನೋಡಿ, ಎರಡು ಗ್ರಾಮ್ ಚಿನ್ನ ಬಂದೇ ಬರುತ್ತೆ. ನೋಡಿ, ಇಲ್ಲಿ ಮೊದ್ ಮೊದಲನೇ ಟ್ರಿಕ್ಕಲ್ಲಿ ನಾನು ನಿಮಗೆ ಒಂದು ಗ್ರಾಮ್ ಚಿನ್ನ ಬರುತ್ತೆ ಅಂತ ಹೇಳ್ಕೊಟ್ಟೆ. ಈಗ ಎರಡನೇ ಟ್ರಿಕ್ಕಲ್ಲಿ ಎರಡು ಗ್ರಾಮ್ ಚಿನ್ನ ಬಂದೇ ಬರುತ್ತೆ. ನೆಕ್ಸ್ಟ್ ಅದೇ ರೀ ಅದೇ ಮೆಥಡಲ್ಲೇ ಫ್ರೆಂಡ್ಸ್ ನೋಡಿ, ವಾರಕ್ಕೆ ಐನೂರು ರೂಪಾಯಿನ ಸೇವ್ ಮಾಡ್ಕೊಂಡು ಬರೋದ್ರಿಂದ ನೋಡಿ, ವಾರಕ್ಕೆ ಐನೂರು ರೂಪಾಯಿನ ನಾವು ಸೇಮ್ ಇದೇ ಮೆಥಡಲ್ಲೇ ನೋಡಿ ವಾರಕ್ಕೆ ಐನೂರು ರೂಪಾಯಿ ಸೇವ್ ಮಾಡ್ಕೊಂಡು ಬಂದು ತಿಂಗಳಿಗೆ ಎಷ್ಟಾಗುತ್ತೆ ಇನ್ನು ಎಷ್ಟು ನೋಡಿ, ವಾರಕ್ಕೆ ಐನೂರು ರೂಪಾಯಿ ಅಂತಂದ್ರೂ ತಿಂಗಳಿಗೆ ನಮಗೆ ಎರಡು ಸಾವಿರ ರೂಪಾಯಿ ಅಮೌಂಟ್ ಆಗುತ್ತೆ. ಅದೇ ಅಮೌ ಅದೇ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಎರಡು ಸಾವಿರ ಆದರೆ ವರ್ಷಕ್ಕೆ ಎಷ್ಟಾಯಿತು, ಇಪ್ಪತ್ತ್ನಾಲ್ಕು ಸಾವಿರ ಆಗುತ್ತೆ. ಈ ಇಪ್ಪತ್ತು ಇಪ್ಪತ್ತ್ನಾಲ್ಕು ಸಾವಿರಕ್ಕೂ ಎಷ್ಟು ಇಲ್ಲ ಅಂತಂದರೂ ಒಂದು ನಾಲ್ಕು ಒಂದು ನಾಲ್ಕು ಗ್ರಾಮ್ ಆದರೂ ಚಿನ್ನ ಬರಲ್ವಾ? ಒಂದು ಮೂರು ಮೂರುವರೆ ಫ್ರೆಂಡ್ಸ್, ಒಂದು ಮೂರು ಮೂರು ಮೂರುವರೆನಾದ್ರೂ ಮೂರುವರೆನಾದರೂ ಚಿನ್ನ ಒಂದು ಗ್ರಾಮು ಚಿನ್ನ ಬಂದೇ ಬರುತ್ತೆ ಅಲ್ವಾ? ನೋಡಿ, ಇದು ಸಹ ಯಾವ ರೀತಿ ನಾವು ವಾರಕ್ಕೆ ಐನೂರು ರೂಪಾಯಿನ ಈಗ ಒಂದೇ ಸಲ ಐನೂರು ರೂಪಾಯಿನ ನಾವು ವಾರಕ್ಕೆ ಎತ್ತಿಡೋಕ್ಕಾಗಲ್ಲ ಅಂತ ನಾವು ಚಿಂತೆ ಮಾಡಿ ಮಾಡೋದಾದರೆ ನೋಡಿ, ಅದೇ ಮೆಥಡಲ್ಲೇ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ವಾರಕ್ಕೆ ಐನೂರು ರೂಪಾಯಿ ಅಂತಂದ್ರೂ ನೋಡಿ, ಮೊದಲನೇ ದಿನ ನೂರು ರೂಪಾಯಿ ಎತ್ತಿಡಿ, ಎರಡನೇ ದಿನ ಐವತ್ತು ರೂಪಾಯಿ ಎತ್ತಿಡಿ, ನೆಕ್ಸ್ಟ್ ಮೂರನೇ ದಿನ ನೂರು, ಮತ್ತು ಎರಡನೇ ನಾಲ್ಕನೇ ದಿನ ಐವತ್ತು, ನೆಕ್ಸ್ಟ್ ಐದನೇ ದಿನ ನೂರು. ಆದರೆ ಇಲ್ಲಿ ನೆಕ್ಸ್ಟು ಏನು ಮಾಡಬೇಕಂದ್ರೆ ಒಂದು ದಿನ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪಲ್ಲಿ ನೀವು ಐವತ್ತು ರೂಪಾಯಿ ಹಾಕೋಕೆ ಹೋಗ್ಬಿಡಿ, ನೂರು ರೂಪಾಯಿನೇ ಹಾಕ್ಕೊಳ್ಳಿ. ನೂರು ರೂಪಾಯಿನೇ ಹಾಕೊಳ್ಳೋದ್ರಿಂದ ನೋಡಿ ಎಷ್ಟು ಅಂದರೆ ನಾಲ್ಕು ದಿನ ನೂರು ನೂರು ರೂಪಾಯಿ ಹಾಕ್ಕೊಂಡು ಎರಡು ದಿನ ಮಾತ್ರ ನೀವು ಐವತ್ತು ರೂಪಾಯಿ ಹಾಕೊಳ್ಳೋದ್ರಿಂದ ಐನೂರು ರೂಪಾಯಿ ಅಂದರೆ ವಾರಕ್ಕೇ ಐನೂರು ರೂಪಾಯಿ ಅಮೌಂಟನ್ನ ನೀವು ಸೇವ್ ಮಾಡ್ಕೋಬೋದು. ನೋಡಿ, ನಾನಿಲ್ಲಿ ಸ್ಕೆಚ್ ಹಾಕಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ವಾರಕ್ಕೆ ಐನೂರು ರೂಪಾಯಿನ ನೀವು ಇಲ್ಲಿ ಸೇವ್ ಮಾಡ್ಕೊಳ್ಳೋದ್ರಿಂದ ಒಂದೇ ಸಲ ಹಾಕೋಕ್ಕಾಗಲ್ಲ ಅಂತ ಅನ್ನೋರು ವಾರಕ್ಕೆ ಈ ಈ ಮೆಥಡಲ್ಲೇ ನೀವು ಐನೂರು ರೂಪಾಯಿನ ಹಾಕಬೇಕಾಗುತ್ತಲ್ವ ಈ ಸಣ್ಣ ಅಮೌಂಟ್ಗಳಿಂದ. ಅಂದರೆ ಒಂದು ದಿನ ನೂರು ರೂಪಾಯಿ ಆಗಿರ್ಬೋದು, ಎರಡನೇ ದಿನ ಐವತ್ತು ರೂಪಾಯಿ ಆಗಿರ್ಬೋದು, ಮೂರನೇ ದಿನವೂ ನೂರು ರೂಪಾಯಿ, ನೆಕ್ಸ್ಟು ಎರಡನೇ ದಿನ ಐವತ್ತು ರೂಪಾಯಿ, ನೆಕ್ಸ್ಟು ಹಾಗೆ ಅದೇ ರೀತಿಯಲ್ಲಿ. ಆಮೇಲೆ ಇನ್ನೆರಡು ದಿನ ಮಾತ್ರ ನೀವು ಐವತ್ತು ರೂಪಾಯಿ ಹಾಕೋಕ್ಕಾಗಲ್ಲ, ನೂರು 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 ರೂಪಾಯಿನ ಎರಡು ದಿನ ಹಾಕಬೇಕಾಗುತ್ತೆ. ಈ ರೀತಿ ನೀವು ಅಮೌಂಟ್ನ ಎತ್ತಿಟ್ಕೊಂಡು ಬರೋದ್ರಿಂದ ವಾರಕ್ಕೆ ನೀವು ಐನೂರು ರೂಪಾಯಿನ ನೀವು ಸೇವ್ ಮಾಡ್ದಂಗೆ ಆಗುತ್ತೆ. ನೋಡಿ, ವಾರಕ್ಕೆ ಐನೂರು ರೂಪಾಯಿನ ನೀವು ಸೇವ್ ಮಾಡಿಕೊಂಡ್ರೆ ಅದೇ ರೀತಿಯಲ್ಲಿ ತಿಂಗಳಿಗೆ ನೋಡಿ ಅದೇ ರೀತಿಯಲ್ಲಿ ತಿಂಗಳಿಗೆ ಎರಡು ಸಾವಿರ ಅಂತ ಅಂದ್ರೂ ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ಅಮೌಂಟ್ ಆಗುತ್ತೆ. ಈ ಇಪ್ಪತ್ತ್ನಾಲ್ಕು ಸಾವಿರದ ಅಮೌಂಟಲ್ಲಿ ಒಂದು ಮೂರುವರೆ ಗ್ರಾಮು ಒಂದು ಚಿನ್ನನಾದ್ರು ಬರಲ್ವಾ ಫ್ರೆಂಡ್ಸ್? ಆದರೆ ಮೇನಾಗಿ ಫ್ರೆಂಡ್ಸ್ ನಮಗೆ ಲೇಡೀಸ್ಗಳಿಗೆ ಬೇಕಾಗಿರುವುದು ಮೇನ್ ಪಾಯಿಂಟ್ ಏನಂತ ಹೇಳಿದ್ರೆ, ನಮಗೆ ಮನಿ ಸೇವಿಂಗ್ ಮಾಡಬೇಕು ಅನ್ನೋ ಟ್ರಿಕ್ಕು ನಮಗೆ ಚೆನ್ನಾಗಿ ನಾವು ತಿಳ್ಕೋಬೇಕು. ಅದ್ರ ಜೊತೆಗೆ ನಮಗೆ ನಾವು ಹಣನ ಸೇವ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟು ಮುಖ್ಯವಾಗಿ ಬೇಕಾಗಿರೋದು ಮೈಂಡ್ ಸೆಟ್ಟು. ಈ ರೀತಿ ನಾವು ನೋಡಿ ಆ ಅಮೌಂಟನ್ನ ನಾವು ಸೇವ್ ಮಾಡಿಕೊಂಡು ಬರೋದ್ರಿಂದ ನಾವು ಆದಷ್ಟು ನೀವು ಸೇವ್ ಮಾಡಿಕೊಂಡಂತಹ ಅಮೌಂಟನ್ನ ನೀವು ಚಿನ್ನದ ಮೇಲೆ ಹಾಕೋದ್ರಿಂದ ನಿಮ್ಮ ಹತ್ರ ಚಿನ್ನನೂ ಇದ್ದಂಗೆ ಆಗುತ್ತೆ, ಜೊತೆಗೆ ನಿಮ್ಮ ಹತ್ರ ಎನಿ ಟೈಮು ಅಮೌಂಟು ಇದ್ದಾಗೇ ಇರುತ್ತಲ್ವ. ಈಗ ಕಷ್ಟ ಬಂತು, ಪ್ರಾಬ್ಲಮ್ ಬಂತು ಅಂತಂದರೆ ಯಾರನ್ನಾರು ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರಲ್ಲ ಫ್ರೆಂಡ್ಸ್. ಅದೇ ನಮ್ಮ ಹತ್ರ ಒಂದು ಅಮೌಂಟ್ ಆದರೂ ಆಗಿರಲಿ, ಇಲ್ಲ ಒಂದು ಚಿನ್ನನಾದರೂ ಆಗಿರಲಿ ಇದ್ದರೆ ಅದೇ ನಮ್ಮ ಕಷ್ಟ ಕಾಲಕ್ಕೆ ಸಹಾಯ ಮಾ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ಏನು ಹೇಳಿದ್ರೆ, ಈಗಂತೂ ಪ್ರತಿಯೊಂದು ರೇಟೂ ಜಾಸ್ತಿನೇ ಆಗಿದೆ. ಅಂದರೆ ತ ಅಂದರೆ ಏನಂತ ಹೇಳಿದ್ರೆ ಚಿನ್ನದ ರೇಟೂ ಜಾಸ್ತಿ ಆಗಿದೆ, ಮತ್ತು ಬೇರೆ ಪ್ರತಿಯೊಂದು ರೇಟ್ಗಳು ಜಾಸ್ತಿ ಆಗಿದೆ. ಹಾಗಾಗಿ ನೀವು ಅಮೌಂಟನ್ನ ನೀವು ಸುಮ್ಮನೆ ಬೇರೆ ಅದಕ್ಕೆ ಇದಕ್ಕೆ ಅಂತ ಖರ್ಚು ಮಾಡೋದ್ರ ಬದಲು ಈ ಥರ ಸೇವ್ ಮಾಡಿಕೊಂಡಂತಹ ಒಂದು ಅಮೌಂಟ್ಗಳನ್ನ ನೀವು ಆದಷ್ಟು ಚಿನ್ನಕ್ಕೇ ನೀವು ಆದಷ್ಟು ನೀವು ಚಿನ್ನಕ್ಕೇ ಹಾಕೋದ್ರಿಂದ ನಿಮ್ಮ ಹತ್ರ ಚಿನ್ನನೂ ಇದ್ದಾಗಾಗುತ್ತೆ, ಮತ್ತು ಚಿನ್ನ ಇದ್ದರೆ ದುಡ್ಡು ನಿಮ್ಮ ಹತ್ರ ಇದ್ದಂಗೆ ಅಲ್ವಾ. ನೋಡಿ, ಈಗ ಟೂ ಇನ್ ಒನ್ ಅಂತ ಹೇಳ್ತಾರಲ್ವ ಫ್ರೆಂಡ್ಸ್, ಆ ರೀತಿಯಲ್ಲಿ ಚಿನ್ನನೂ ನಿಮ್ಮ ಹತ್ರ ಇದ್ದಂಗೆ ಆಗುತ್ತೆ, ಹಣನೂ ನಿಮ್ಮ ಹತ್ರ ಇದ್ದಂಗೆ ಆಗುತ್ತೆ. ಹಾಗಾಗಿ ಈಗ ನಮಗೆ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರೆ ಯಾರೂ ಕೊಡಲ್ಲ ಅಮೌಂಟ್ ಅಲ್ವಾ. ಹಾಗಾಗಿ ಫ್ರೆಂಡ್ಸ್, ಈಗ ಚಿನ್ನ ಇದ್ರೂ ಸಹ ತೊಗೊಂಡೋಗಿ ಇಟ್ಬಿಟ್ಟು ನಾವು ಹಣ ತಗೋಬೋದು. ಹಾಗಂತೇಳಿ ಚಿನ್ನ ತಗೊಂಡಿರೋದು ತಗೊಂಡೋಗಿ ಇಡೋಕ್ಕೆ ಅಂತ ನಾನು ಹೇಳ್ತಾ ಇಲ್ಲ. ಅಂದರೆ ಚಿನ್ನ ಇದ್ದಷ್ಟು ನಮಗೇ ಒಳ್ಳೆಯದು ಅಂತ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಕಷ್ಟ ಕಾಲ ಬಂದರೆ ಅದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ಮೂರು ಸ್ಟೆಪ್ಪಲ್ಲಿ ಅಂದರೆ ಇನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಐನೂರು ರೂಪಾಯಿ ಹೀಗೆ ವಾರಕ್ಕೆ ಈ ರೀತಿ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ವರ್ಷಕ್ಕೆ ನಾವು ಇಷ್ಟು ಅಮೌಂಟ್ಗಳನ್ನ ನಾವು ನೋಡೋದ್ರಿಂದ ಆ ಅಮೌಂಟನ್ನ ತಗೊಂಡೋಗಿ ನಾವು ಚಿನ್ನದ ಮೇಲೆ ಹಾಕೋದ್ರಿಂದ ನಮ್ಮ ಹತ್ರ ಹಣನೂ ಇದ್ದಂಗೆ ಆಗುತ್ತೆ, ಪ್ಲಸ್ ಆ ಚಿನ್ನನೂ ನಮ್ಮ ಕೈಗೆ ಬಂದಂಗೆ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ನೋಡಿ ಈ ರೀತಿ ಒಂದು ಮೆಥಡಲ್ಲಿ ನಾವು ಅಮೌಂಟನ್ನ ಸೇವ್ ಮಾಡ್ಕೊಂಡು ಬಂದರೆ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, <laughs> ಪ್ರ ಮನುಷ್ಯರಿಗೆ ಸಮಸ್ಯೆಗಳೇ ಬರಲ್ಲ ಅಂತಲೇ ಹೇಳ್ಬೋದು. ಆದಷ್ಟು ನಾವು ಹಣನ ಹಣನ ಖರ್ಚು ಮಾಡೋದನ್ನ ಕಡಿಮೆ ಮಾಡಿಕೊಂಡು ಆದಷ್ಟು ನಾವು ಉಳಿತಾಯ ಮಾಡ್ಕೊಂಡು ಬರೋದ್ರಿಂದ ಒಂದು ಹೆಚ್ಚಿನ ಅಮೌಂಟನ್ನ ನಮ್ಮ ಕೈಯಲ್ಲಿ ನಾವು ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಂದೇನಾದ್ರು ತಪ್ಪಿದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನಮ್ಮ ನಮ್ಮ ವೀಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮೂಲಕನೂ ತಿಳಿಸಿ ಫ್ರೆಂಡ್ಸ್. ಮತ್ತು ಇನ್ನೊಂದೇನು ಹೇಳಿದ್ರೆ ಫ್ರೆಂಡ್ಸ್, ನಮ್ಮ ಒಂದು ವೀಡಿಯೋಸ್ನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಚೆನ್ನಾಗಿರುವಂತಹ ಒಂದು ಸೂಪರ್ ಆದಂತಹ ವೀಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.